ಬಯಲಾಟ ಅಂದ್ರೆ ಅದೊಂದು ಜನಪದ ಕಲೆ. ಹಳ್ಳಿ ಸೊಗಡಿನ ಜಾನಪದ, ಅತ್ಯಂತ ವೈವಿಧ್ಯದಿಂದ ಕೂಡಿದ್ದ ಗಂಡು ಕಲೆ. ಸುಗ್ಗಿ ಕಾಲ. ಸುಗ್ಗಿ ಕಾಲ ಮುಗಿತು ಅಂದ್ರೆ ಬಯಲಾಟ ಶುರು ಆಗುತ್ತೆ. ಯಾಕಂದ್ರೆ ಬೆಳೆದ ಬೆಳೆಯೆಲ್ಲ ಮನೆ ಸೇರಿದ ಮೇಲೆ ಜನ ವಿಶ್ರಾಂತಿಯಲ್ಲಿ ಇರುತ್ತಾರೆ. ಆಗ ಮನೋರಂಜನೆಗಾಗಿ ಈ ಬಯಲಾಟವನ್ನ ಆಡುತ್ತಾರೆ. ಆದ್ರೆ ಇತ್ತೀಚೆಗೆ ಇದೆಲ್ಲ ಕೊಂಚ ಕಡಿಮೆಯಾಗಿದೆ. ಆದ್ರೂ ಕರ್ನಾಟಕದ ಕೆಲ ಊರುಗಳಲ್ಲಿ ಈ ಬಯಲಾಟ ಇನ್ನೂ ಜೀವಂತವಾಗಿ ಇವೆ ಅನ್ನೋದೇ ಹೆಮ್ಮೆಯ ವಿಷಯ. ಊರಿನ ಜನರೆಲ್ಲ ಒಂದು ಕಡೆ ಸೇರಿ ಹರಟೆ ಹೊಡೆಯುತ್ತಾ ಪೌರಾಣಿಕ ಕತೆಗಳನ್ನ ಆಯ್ದುಕೊಳ್ಳುತ್ತಾರೆ. ಯಾರಿಗೆಲ್ಲ ಬಯಲಾಟದಲ್ಲಿ ಆಸಕ್ತಿ ಇರುತ್ತೋ ಅವರೆಲ್ಲ ಸಾಕಷ್ಟು ಶ್ರದ್ಧೆಯಿಂದ ಈ ಬಯಲಾಟ ಕಲಿಯುತ್ತಾರೆ. ಮೊದಲಿಗೆ ಈ ಬಯಲಾಟವನ್ನ ಕಲಿಸುವವರನ್ನ, ಅಂದ್ರೆ ಹೇಳಿಕೊಡೋರನ್ನ ಭಾಗವತ ಅಂತ ಕರಿತೀವಿ. ಭಾಗವತ ಪೌರಾಣಿಕ ಕಥೆಯಲ್ಲಿ ಬರುವ ಪಾತ್ರಗಳಿಗೆ ಯಾರ್ಯಾರು ಯಾವ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ ನೋಡಿ ಅವರಿಗೆ ಪಾತ್ರಗಳನ್ನ ಹಂಚುತ್ತಾರೆ. ನಂತರ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ತಮ್ಮ ಕಲೆಯನ್ನ ಊರಿನ ಜಾತ್ರೆಯಲ್ಲಿ ಅಥವಾ ಪಕ್ಕದೂರಿನಲ್ಲಿ ಪ್ರದರ್ಶನ ಮಾಡುತ್ತಾರೆ. ಇದನ್ನ ಕಣ್ತುಂಬಿಕೊಂಡ ಜನ ಸಂತಸ ಪಡ್ತಾರೆ. ಬಯಲಾಟ ಆಡಿದ್ದ ಪ್ರತಿಯೊಬ್ಬ ಕಲಾವಿದನಿಗೂ ತಮ್ಮ ಕಲೆಯನ್ನ ಬೇರೆಯವರ ಮುಂದೆ, ತಮಗೆ ಬೇಕಾದವರ ಮುಂದೆ ಪ್ರದರ್ಶಿಸಬೇಕು ಎಂಬ ಮಹದಾಸೆ ಇರುತ್ತೆ. ಹಾಗಾಗಿ ಊರುಗಳಲ್ಲೇ ಕುಳಿತು ಹೀಗೆ ಪ್ರದರ್ಶಿಸುವುದರಿಂದ ಏನೋ ಒಂದು ರೀತಿ ಖುಷಿ ಇರುತ್ತೆ. ಇನ್ನು ಆಂಧ್ರ ಗಡಿನಾಡಿನಲ್ಲಿ ಹಳ್ಳಿಗಳಲ್ಲಿ ಮತ್ತು ರಾಯಚೂರು, ವಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ ಬಯಲಾಟ ಸಖತ್ ಫೇಮಸ್. ಬಯಲಾಟದಲ್ಲಿ ಪೌರುಷದ ಕುಣಿತಗಳು, ಭರ್ಜರಿಯಾದ ವೇಷಭೂಷಣಗಳು, ಭವ್ಯವಾದ ರಂಗಮಂಟಪ, ಉದ್ದವಾದ ಮಾತುಗಾರಿಕೆ, ಹಾಸ್ಯ, ರೋಷ, ಸಂಗೀತ ಒಳಗೊಂಡಿರುತ್ತದೆ. ಇನ್ನು ಪೌರಾಣಿಕ ಕತೆಗಳನ್ನು ಆಧರಿಸಿ ರಾತ್ರಿಯೆಲ್ಲ ಪ್ರದರ್ಶನ ಮಾಡ್ತಾರೆ. ಇದನ್ನ ನೋಡೋದೇ ಕಣ್ಣಿಗೆ ಒಂಥರ ಹಬ್ಬ.
ಈಗ ನಾನು ಹಸ್ತಿನಾವತಿಪುರಕ್ಕೆ ಅನುಸಂಧಾನಕ್ಕಾಗಿ ಹೋದರೂ ಕೂಡ ಹೋಗದಂತೆ ಮಾಡಿ, ಒಡಂಬಡಿಕೆಯ ಮಾತು ಹೇಳಿದರೂ ಕೂಡ ಸಿಟ್ಟು ಬರುವಂತೆ ಮಾಡಿ ಯುದ್ಧದ ಕ್ರಿಯೆಯನ್ನು ರಚಿಸಿ ಬರಬೇಕಾಗಿದೆ. ಆದ ಕಾರಣ
ಯಾರ ಮುಂದೆಯೂ ಹೇಳುವುದಿಲ್ಲ.
ಇಲ್ಲವಾದರೆ?
ಇಲ್ಲವಾದರೆ?
ಇಲ್ಲವಾದರೆ ನಮ್ಮ ಕೆಲಸಕ್ಕೆ ನಾವು ನಾರಾಯಣ ನಾರಾಯಣ.
ನಾರದರೆ, ನಾರದರೆ, ಹಾಗೆ ಮಾಡಬೇಡಿರಿ, ಹಾಗೆ.
ಪ್ರಿಯ ಸುಂದರಿ.
ಪ್ರಿಯಾ, ಚೆನ್ನಾಗಿ ಹೇಳು.
ಹೇಳುವನು ಕೇಳು. ಎಲ್ಲಯ ಮಾತನ್ನು ಕೇಳು. ಸಖಿ ಸುಂದರಿ, ವನ ದೇವತ ವೈಯಾರ ತಿರುಳು ಅತಿ ವರ್ಣದ ಕಂಗಳಿಗೆ ಎಷ್ಟು ಶೃಂಗಾರವಾಗಿ ನಡೆಯುತ್ತಿರುವವು.
ಸುಂದರ.
ಅರುಣೋದಯದ ಕಿರಣಕ್ಕೆ ಪ್ರಜ್ವಲಿಸುವ ಪ್ರಕೃತಿಯನ್ನು ನೋಡು. ಅಹೋ ಮುಖಿಳಾದ ಚಂದ್ರಮುಖಿ, ನಿನ್ನ ಗಾನ ನರ್ತನದಿಂದ ಎನ್ನ ಮನದ ಇಂಗಿತವನ್ನು ತೀರಿಸಿ ಕಮಲಮುಖಿ ಪ್ರಾಣಪತಿ.